ಗುಡ್ ಬಾಯ್ ಮಗನೇ ನೀನು. ನಿಂಗೆ ಊಟ ಮಾಡಿಸ್ಲಪ್ಪ. ಫ್ಲೋ ಇರುತ್ತೆ, ನಂಗೆ ಮರ್ತು ಮರ್ತು ಹೋಗುತ್ತೆ.
ಹೇಳು.
ಹುಡಿಯೋದು ಅಷ್ಟೇ, ತುಂಬ ಟೈಟ್ ಎಲ್ಲ ಏನೂ ಇರಲ್ಲ. ಸೊ ತನ್ವಿ, ಏ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಚಿರು ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ವಿ. ಸೊ ಚಿರುದು ಕೈಯೆಲ್ಲ ಸ್ವಲ್ಪ ಸರಿ ಹೋಗ್ತಾ ಇದೆ. ಸೊ ಅದಕ್ಕೆ ಇವತ್ತು ಇಬ್ಬರು ಬೈಕಲ್ಲಿ ಹೋಗೋಣ ಅಂತ. ಆ್ಯಂಡ್ ಮೋರೋವರ್ ಅಲ್ಲಿ ಪಾರ್ಕಿಂಗ್ ಕೂಡ ಸಿಕ್ಕಲ್ಲ. ಸೊ ಹಾಗಾಗಿ ನಾನೇ ಗಾಡಿ ಓಡಿಸ್ತಾ ಇದ್ದೀನಿ, ಓಡಿಸ್ತೀನಿ ಅಂತ ಇದ್ದೀನಿ, ಬಟ್ ಅವ್ರು ಕೇಳ್ತಾ ಇಲ್ಲ. ಸೊ ಬನ್ನಿ, ಹೇಗಿರುತ್ತೆ ಅಂತ will see.
So ನಾವು 4:30ಗೆ ಹೋದ್ವಿ. ಎಲ್ಲ ಕಡೆ ಫುಲ್ ಪಾರ್ಕಿಂಗ್ ಆಗಿ, ಅಂದರೆ ಫುಲ್ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಐದಾರು ರೋಡ್ ಹುಡುಕಿದ್ದೀವಿ, ಎಲ್ಲೂ ಸಿಕ್ಕಲಿಲ್ಲ. ಕೊನೆಗೆ ಒಂದು ಪ್ಲೇಸ್ ಸಿಕ್ತು, ಅಲ್ಲಿ ಪಾರ್ಕ್ ಮಾಡಿದ್ವಿ. ಅದಾದ ಇಲ್ಲಿಗೆ ಬರೋಕ್ಕೂ ಮುಂಚೆ ಶಾಪಿಂಗ್ ಹೋಗಿದ್ದೆ ನಾನು. ಆ ವಿಡಿಯೋ ಕೂಡ ಅಟ್ಯಾಚ್ ಮಾಡಿದ್ದೀನಿ, ನೋಡಿ.
ತಿನ್ನು. ನನಗೆ ಪಾಸ್ ಮಾಡೋದು ಯಾವುದು, ಪ್ಲೇ ಮಾಡೋದು ಯಾವ್ದು ಗೊತ್ತಾಗಿಲ್ಲ. ಎಂಡ್ ಮಾಡಿಬಿಟ್ಟೆ.
ನಂಬರ್ ಬರ್ತಾ ಇದೆಯಾ?
ಇವಾಗ ಸಪ್ರೇಟ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೆ. ಬೇಡ, ಕೊಯ್ಕೊ ಬಾ. ರೋಡ್ ಸೆಂಟ್ರಲ್ ನಿಂತ್ಕೋಬೇಡ. ಇದೆಯಾ? ಇದು ರೆಗ್ಯುಲರ್ ಬಜ್ಜಿನೂ ತಗೋ ಒಂದು.
ಚೆನ್ನಾಗಿದೆ ಬಜ್ಜಿ ಚಿರು. ಕ್ಯಾಪ್ಸಿಕಮ್ ಚೆನ್ನಾಗಿಲ್ವಾ?
ಹಸಿಟ್ಟು ಜಾಸ್ತಿ.
ಸುಮ್ಮನೆ ವೇಸ್ಟ್ ಆಯ್ತು ತಗೊಂಡು. ಹಾಕ್ಬಿಡಿ ಹೋಗಿ, ಚೆನ್ನಾಗಿಲ್ಲ ಅಂದ್ರೆ ಬೇಡ.
ಆಡ್ತೀಯಾ ಇನ್ನೊಂದ್ಸತಿ? ಆ ಬೋರ್ಡ್ ಮೇಲಾದರೂ ಹಾಕಿ. ನೀನು ಕೊಟ್ಟಿರೋ ದುಡ್ಡಿಗೆ ಮೋಸ ನೀನು ಕೊಡೋದು. 30 ರೂಪಾಯಿ. ನಿಂತ್ಕೊ ಹಂಗೆ, ಸುಮ್ಮನೆ ಹಂಗೆ ಫೋಟೋ ಹಿಡ್ಕೋತೀನಿ. ಏ, ಇವನು ಬರಲ್ವಾ? ಪರಿಶುದ್ಧವಾದ ನೋಡ, ಅವೇ ಇದೆಲ್ಲ ಐಟಮ್ಸ್.
ಜಿಲೇಬಿ, ಬಾದುಷಾ.
ಬಳೆ ತೋರಿಸ್ಬೇಕು, ಫೋಟೋ ಮಾಡಬೇಕು.
ಮಾಡ್ತಾ ಇದೀನಿ.
ಬಳೆ ಹಾಕಿಸ್ಕೋಬೇಕು.
ಎಷ್ಟು ಬಳೆ?
ದೊಡ್ಡ ಹೋಗಿ ನೀನು ಕಾಸು ಕೊಡ್ಬೇಡ.
ಅಯ್ಯೋ ಬೇಡಪ್ಪ, ದುಡ್ಡಿಲ್ಲರ ಬೇಡ.
ಹಾ, ಎಷ್ಟು ಬೇಗ ಯಾವ್ದು ಬೇಕು?
ನೋಡ್ತೀನಿ ನೋಡ್ತೀನಿ, ಯಾವ ಕಲರ್ ನೋಡ್ತೀನಿ ನೋಡ್ತೀನಿ.
ರೂಪಾಯಿ ಇದೆ, 100 ರೂಪಾಯಿ ಇದೆ.
ಏ, ತಗೋತೀರಾ ನೋಡ್ರಿ.
ಹ್ಞೂ, ಎಷ್ಟು? 200?
240.
ಮನೆ ಹತ್ರ ಹಾಕ್ಸ್ಕೊಂಡ್ರೆ?
ಆಗಿರೋದೇನೋ 50 ರೂಪಾಯಿನೋ 20, 100 ರೂಪಾಯಿ ಆಗಿರೋದು.
ಕ್ರೌಡ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು.
ಏನು ಮಾಡೋಕ್ಕಾಗುತ್ತೆ?
ಹಾಗಾಗಿ ನಾವು ಮಾಸ್ಕ್ ತೊಗೋಬೇಕಾಗಿತ್ತು, ಮನೆ ಹತ್ರನೇ ಮರ್ತೋಗಿತ್ತು. ಆಮೇಲೆ ಅಲ್ಲಿ ಮೆಡಿಕಲ್ ಶಾಪ್ ಸಿಕ್ತು, ಹಾಗಾಗಿ ನಾವು ಮಾಸ್ಕ್ ತೊಗೋತಾ ಇದ್ವಿ. ಅಲ್ಲಿ ನನಗೆ ಒಂದು ಮಾಸ್ಕ್ 20 ರೂಪಾಯಿ ಅಂತ ಕೇಳಿಸ್ತು. ಹಾಗಾಗಿ ಎರಡು ಮಾಸ್ಕ್ಗೆ 40 ರುಪೀಸ್ ಕೊಟ್ಬಿಟ್ಟು ಬಂದ್ವಿ. ಬಟ್ ಮತ್ತೆ ಅವ್ರು ನಮ್ಮನ್ನ ಕರೆದ್ರು, ಸರ್ ಇಲ್ಲ ಒಂದೇ ಮಾಸ್ಕ್ಗೆ 10 ರೂಪಾಯಿ ಅಷ್ಟೇ ಅಂತ. ನಿಜವಾಗ್ಲೂ ಈಗಿನ ಕಾಲದಲ್ಲಿ ಈ ಥರನೂ ಇರ್ತಾರಾ ಅಂತ ಅನ್ನಿಸ್ತು ನಮಗೆ. Because ಎಷ್ಟೊಂದು ಕಡೆ ಬರೀ ಈ ಥರ ಸ್ಕ್ಯಾಮ್ ಮಾಡೋರೇ ಸಿಗ್ತಾರೆ ನಮಗೆ. ಬಟ್ ಅವತ್ತು ಖುಷಿ ಅನಿಸ್ತು. ಇಲ್ಲಿ ನೋಡ್ತಾ ಇದ್ದರೆ ನಾವು ಆ ಬೋಟ್ ರೈಡಿಂಗು ಮತ್ತು ಆ ಜಾಯಿಂಟ್ ವೀಲ್ ಏನಿರ್ತಾವೆಲ್ಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಒಂದು ಚೂರು ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ನಿಜವಾಗ್ಲೂ ಎಷ್ಟು ಜನ ಇದ್ದರು ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲಿಂದ ಜನ ಬರ್ತಾರೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಜನ ಇದ್ದರು. ಏನು ಕೂಡ ನಾವು ಆಟಾಡೋಕ್ಕೆ ಕೂಡ ಆಗಲಿಲ್ಲ, ಸುಮ್ಮನೆ ಅಲ್ಲಿ ನೋಡಿದ್ದಾಯಿತು ಅಷ್ಟೇ.
ಒಂದಕ್ಕೆ ಹಾಕ್ಸ್ಕೊ.
ಒಂದಕ್ಕಾಗಿ ಅಲ್ಲಿ ಬೇರೆ ಕಡೆ ಜಾಸ್ತಿ ಉಪ್ಪು ಹಾಕ್ಬಿಟ್ಟು ಬಾಯಲ್ಲಿ. ಹೌದಾ? ಸರಿ ಸರಿ, ಯಾಕೆ?
ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಏನೂ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ, ಹೊಟ್ಟೆ ಬೇರೆ ಹಶ್ವಾಗ್ತಾಯಿತ್ತು. ಸೊ ಅಲ್ಲಿ ಶ್ರೀನಗರ ಹತ್ರನೇ ಒಂದು ತಟ್ಟೆ ಇಡ್ಲಿ ಇದೆ, ಹಾಗಾಗಿ ಅಲ್ಲೇ ಒಂದು ಇಡ್ಲಿ ತಿನ್ಕೊಂಡು ಹೋಗೋಣ ಮನೆಗೆ ಅಂದ್ಕೊಂಡು ನಾವು ಬೇಗ ಹೊರಟ್ವಿ.
6 6 6 6. ಇಡ್ಲಿ ತಿಂತೀನಿ ಅಂದ್ರಲ್ಲ,
ಪಾರ್ಸಲ್ ತಗೊಳ್ಳೋದಾ?
ನನ್ಗೇನು ಬೇಡ, ನೀವು ಪಾರ್ಸಲ್ ತಗೊಳ್ರಿ, ನನ್ಗೆ ಆಲ್ರೆಡಿ ಹೊಟ್ಟೆ ನೋವಾಗ್ತದೆ.
ಯಾರಾದರೂ ಹತ್ತತ್ರ ಶ್ರೀನಗರ ಹತ್ರ ಇರೋರು ಇಲ್ಲ ಶ್ರೀನಿವಾಸ ನಗರ ಅಂದರೆ ನೀವು ಇಲ್ಲಿ ತಟ್ಟೆ ಇಡ್ಲಿನ ನೋಡ್ಬೋದು, ಹೊಸದಾಗಿದೆ. ಒಳ್ಳೆ ಟೇಸ್ಟ್ ಇದೆ. ಚಟ್ನಿನೂ ಅಷ್ಟೇ ವೆರೈಟಿ ಚಟ್ನಿ ಕೊಡ್ತಾರೆ. ನಾವು ಯೂಶ್ವಲಿ ರೆಗ್ಯುಲರಾಗಿ ತೊಗೋತಾ ಇರ್ತೀವಿ. ತನ್ವಿಗೆ ಕೂಡ ಅಷ್ಟೇ ಇಲ್ಲಿ ಒಂದೆರಡು ಸಲ ಇಡ್ಲಿನ ನಾವು ತಿನ್ನಿಸಿದ್ದೀವಿ. ತುಂಬ ಅತಿ ಗ್ಯಾಸ್ ಆಗಿರೋದು ಇಲ್ಲ ಸೋಡಾ ಹಾಕಿರೋದು ಅದೆಲ್ಲ ಏನೂ ಇರೋಲ್ಲ, ಒಳ್ಳೆ ಸಾಫ್ಟಾಗಿರುತ್ತೆ ಮತ್ತು ವಡೆನೂ ಅಷ್ಟೇ ಚೆನ್ನಾಗಿರುತ್ತೆ.
ಅಯ್ಯೋ ನೋಡ್ಬಿಟ್ಲು,
ಇರಮ್ಮ ಇರಮ್ಮ, ತಿರ್ಗಿಸ್ಬೇಡ.
ನೀನು ಕಿರ್ಚ್ಬಿಟ್ರೆ.
ಯಾರು?
ಮಾಸ್ಕ್ ಹಾಕೊಂಡಿರೋ ಯಾರು ಅಂತ ನೋಡ್ತಾ ಇತ್ತಂದು.
ನಾನಪ್ಪ ನಿಮ್ಮಮ್ಮ.
ಅಯ್ಯೋ, ಓಡ್ತ ಕಣ್ಣಂದು ಮೆಟ್ಲತ್ರಕ್ಕೆ.
ಎಲ್ಲಿಗೆ?
ಹಲೋ.
ಹಾಯ್
5 ನಿಮಿಷ ಇರಲ್ಲ ಈಗ.
ಹಾಯ್ ಗಾಯ್ಸ್, ಹಾಯ್ ಮಾಡು ಎಲ್ಲರಿಗೂ.
ಹಾಯ್.
ನಮಸ್ತೆ.
ನಮಸ್ಕಾರ ಮೇಡಮ್ ಮಗನೇ.
ನಮಸ್ತೆ, ನಮಸ್ತೆ ಮಾಡು ಎಲ್ಲರಿಗೂ.
ನಮಸ್ಕಾರ.
ನಮಸ್ತೆ. ತಿರುಗಿ ನಿನ್ ಮಾಸ್ಕ್ ನೋಡ್ತಾ ಅಳ್ಚಿರು.
ಹೂ, ಮಾಸ್ಕ್ ಬಿಚ್ಬಿಟ್ಮೇಲೆ ಗೊತ್ತಾಯ್ತಾ? ಅಯ್ಯೋ,
ಓಡ್ತೆ.
ನಿನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದೀರ ತನ್ವಿ.
ನೀನಾ ಬೆಣ್ಣೆ ಕರ್ಗೋದಂಗೆ ಕರ್ಗೋಗ್ತಾ ಇದ್ದ ನೀನು.
ಅಷ್ಟೇ.
ಎಷ್ಟು ಬಳೆ?
ಎಷ್ಟಿರ್ಬೋದು ಹೇಳು?
100 ರೂಪಾಯಿ ಇರ್ತದೆ ಡಜನ್, 80 ರೂಪಾಯಿ.
ಅಲ್ಲ, 120 ರೂಪಾಯಿ ಒಂದ್ ಕೈಗೆ. ಕೇಳೋ ತನಕ ಬಿಟ್ಟಿಲ್ಲ. ಅಯ್ಯೋ, ಹಂಗ ಹಾಕಿಸ್ಕೊಂಬ ನೀನ್ ಬೆಳಗ್ಗೆ ಕೈ ಹಂಗೆ ಹಿಂಗೆ ಅಂದ್ಬಿಟ್ಟು ಎಷ್ಟು ತಾತ ದುಡ್ಡು ಅಂದ್ರೆ 240 ರೂಪಾಯಿ ಕೊಡಮ್ಮ ಅಂತವನೇ. ಅಯ್ಯೋ ಬಿಡು, ಹೋಗ್ಲಿ ಅನ್ಕೊಂಡೆ. ತನ್ವಿ ಇಲ್ಲಿ
50 ರೂಪಾಯಿ ಡಜನ್ ಇಲ್ಲೆಲ್ಲ.
ಚಲೋ ಕುಂಕುಲ ತರ ಐತಮ್ಮ.
50 ರೂಪಾಯಿ ಡಜನ್.
ಬಂದೇ ತನ್ವಿ. ಏ
ನಾನೇ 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 ನಾನೇ
ಯಾರದು? ಗುಗಯನ
ನಾನೇ ನಾನೇ.
ಬಾರಪ್ಪ.
ಅದಕ್ಕೆ ಇನ್ಮೇಲೆ ಊಟ ಕರೆಕ್ಟಾಗಿ ತಿಂತೀಯಾ? ಹೂವನು ಹೂವನು ಹೂವನು.
ಏ
ನೋಡ್ದಾ?
ಚೆನ್ನಾಯ್ತಾ? ನಿಂಗೆ ಬೇಕಾ? ಬೇಕಾ? ಒಂದ್ ನಿಂಗೆ ಜೀಪ್ ಕೊಡಲ್ಲ ಅಂತೀಯಾ?
ಏಯ್, ಕರಿತಾನೆ ನೀನೆ ಕರ್ತ.
ನಿನ್ನೆ ಅಮ್ಮು ಅತ್ತೆ ಕರ್ಕೊಂಬಾ ಕರ್ಕೊಂಬಾ.
ಓ, ಕರ್ತಾನೆ. ಹಾ, ಬಾಯಿಲಿ ಕರ್ತಾನೆ, ಕರಿತಾನೆ.
ಗುಡ್ ಬಾಯ್ ಮಗ್ನೆ ನೀನು. ನಿಂಗೆ ಊಟ ಮಾಡಿಸ್ಲಪ್ಪ ಪ್ರೇಕ್ಷು? ಏನ್ ತಿಂದೆ? ಏನ್ ತಿಂದೆಮ್ಮ?
ಏನ್ ತಿಂತಪ್ಪ? ಏನ್ ತಿಂತ?
ಇಲ್ಲಿ ಪಾರ್ಟಿ ವೇರಿಂದ ಹಿಡಿದು ಕ್ಯಾಶುವಲ್ ವೇರು ಮತ್ತು ಸಿಂಪಲ್ಲಾಗಿ ಯಾವ ಥರ ಡ್ರೆಸ್ ಬೇಕು ಎಲ್ಲ ಥರ ವೆರೈಟಿ ಡ್ರೆಸ್ ಸಿಕ್ಕುತ್ತೆ ನಿಮಗೆ.
ಗೋಡೆ ಹಾಕಿ.
ಮತ್ತು ಕಿಚನ್ ಐಟಮ್ಸು, ಟವಲಿಂದ ಹಿಡಿದು ಪಾತ್ರೆಗಳು ಮತ್ತು ಗಿಫ್ಟ್ ಐಟಮ್ಸು ನೋಡ್ತಿರ್ಬೋದು, ಶೂಸು ಮತ್ತು ವೆರೈಟಿ ಬೂಟ್ಸ್ ಕೂಡ ಸಿಕ್ಕುತ್ತೆ. ಇಲ್ಲಿ ನನಗೆ ಹೈ ಹೀಲ್ಸು ತುಂಬ ಇಷ್ಟ ಆಯಿತು, ಒಳ್ಳೆ ಕ್ವಾಲಿಟಿ ಇದೆ ಅಂತ ಅನ್ನಿಸ್ತು. ಸೊ ಎಲ್ಲ ಥರ ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಇಲ್ಲಿ ಒಳ್ಳೆ ಬಟ್ಟೆಗಳ ಕಲೆಕ್ಷನ್ಸ್ ಇದೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಒಂದು ಅಫೋರ್ಡಬಲ್ ಪ್ರೈಸಸಲ್ಲಿ ಸಿಕ್ಕುತ್ತೆ. ಈಗ ಹುಟ್ಟಿರೋ ನ್ಯೂ ಬಾರ್ನ್ ಮಕ್ಳಿಗಂತೂ ಕೇಳೋದೇ ಬೇಡ, ತುಂಬ ಆಪ್ಷನ್ಸ್ ಇತ್ತು. ನನಗಂತೂ ಆ ಚಿಕ್ಕ ಮಕ್ಳು ಬಟ್ಟೆ ನೋಡಿದಾಗ, ನಮ್ಮ ತನ್ವಿ ಹುಟ್ಟಿದಾಗ ಈ ಥರ ಆಪ್ಷನ್ಸೇ ಇರಲಿಲ್ಲ. ಎಷ್ಟು ಬಟ್ಟೆ ತೊಗೊಂಡ್ಬಿಡ್ತಾ ಇದ್ನೋ, ಬಟ್ ತುಂಬ ಚೆನ್ನಾಗಿತ್ತು.
ಇವತ್ತು ನಾನು ಕಡಲೆಕಾಯಿ ಪರಿಷೆಗೆ ಹೋಗೋಕ್ಕೂ ಮುಂಚೆ ಮಧ್ಯಾಹ್ನ ಶಾಪಿಂಗ್ ಹೋಗಿದ್ದೆ, ಒಂದೊಳ್ಳೆ ಜಾಕೆಟ್ ತೊಗೊಳ್ಳೋಣ ಅಂತ. ಅಲ್ಲಿ ನನಗೆ ಒಂದು ಯುನೀಕ್ ಆಗಿರೋ ವಿಂಟರ್ ಜಾಕೆಟ್ ಸಿಕ್ತು. ಸೊ ನಿಮಗೆ ಅದಕ್ಕೆ ಅದು ತೋರ್ಸೋಣ ಅಂತ ಅನ್ಕೋತಾ ಇದ್ದೀನಿ. ಇದಕ್ಕೆ ರಿಮೂವಬಲ್ ಹುಡಿ ಕೂಡ ಇದೆ. ನಿಮ್ಗೆ ಹಾಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಹಾಕ್ಲಾ ಹಾಕ್ಲಾ?
ಒಳ್ಳೆ ಕಂಫರ್ಟ್ ಕೊಡುತ್ತೆ. ಅದು ಇದು ಸ್ವೆಟರ್ ಹಾಕೊಳ್ಳೋದಕ್ಕಿಂತ ಇದು ಸಿಕ್ಕಾಪಟ್ಟೆ ಏನು you look cool. Kurta ಮೇಲೆ ಆಗಿರ್ಬೋದು, ಒನ್ ಪೀಸ್ ಮೇಲೆ, ಮತ್ತೆ ಹುಡಿ ಅಷ್ಟೇ, ತುಂಬ ಟೈಟೆಲ್ಲ ಏನೂ ಇರಲ್ಲ. ಸೊ ಬೆಚ್ಚಿಗೆ ಕಿವಿ ಎಲ್ಲ ಕವರ್ ಆಗುತ್ತೆ. ಒಂದು ಕಂಫರ್ಟ್ ಇರೋ ಒಂದು ಜಾಕೆಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೀವು ಯಾರಾದ್ರೂ ಸುತ್ತಮುತ್ತ ಅಂದ್ರೆ ಶ್ರೀನಗರ್, ಗಿರಿನಗರ್, ಇಲ್ಲ ಶ್ರೀನಿವಾಸ್ ನಗರ್, ಇಲ್ಲ ಗಾಂಧಿ ಬಜಾರ್ ಹತ್ತತ್ರ ಎಲ್ಲಾರು ಇದ್ರೆ ಇಲ್ಲಿ ಗೋಕುಲನ್ ಮಾಲ್ ಇದೆ. ಮುಂಚೆ ಡಿ ಮಾರ್ಟ್ ಇತ್ತು, ಅಲ್ಲಿಗೆ ಹೋಗಿ ಫಸ್ಟ್ ಫ್ಲೋರಲ್ಲೇ ಸೊ ನಿಮಗೆ ಈ ಜಾಕೆಟ್ ಕಲೆಕ್ಷನ್ ಸಿಕ್ಕುತ್ತೆ. ವೆರೈಟೀಸ್ ಆಫ್ ಪ್ರೈಸಸ್ ಇದೆ ಎಲ್ಲ ಜಾಕೆಟ್ಸ್ಗೂ.
ಹಾಕ್ಲಾ?
ಸೊ ನಾನು ತಗೊಂಡಿದ್ದು ಇದು ಬಂದು ಒಂದು ಅರೌಂಡ್ 900 ರುಪೀಸ್ ಅಂತ ಅನ್ಸುತ್ತೆ. ಇದು ನಿಜವಾಗ್ಲೂ ವರ್ತ್. ಇಷ್ಟು ಕಡಿಮೆಗೆ ಈ ಜಾಕೆಟ್ ಸಿಗೋದೇ ಇಲ್ಲ. ಸೊ ಬೇರೆ ಬೇರೆ ತರ ತುಂಬಾ ಕಾಸ್ಟ್ಲಿ ಜಾಕೆಟ್ಸ್ ಕೂಡ ಇದೆ, ತುಂಬಾ ಕಡಿಮೆ ಜಾಕೆಟ್ಸ್ ಇದೆ.
ಏನು ಹಾಕ್ಲಾ? ಹಾಕ್ತೀನಿ ಬಿಡು ಮತ್ತೆ.
ಹೋಗಿ ಚೆಕ್ ಮಾಡಿ. ಸೊ ಇದು ಮ್ಯಾಕ್ಸಿ ಡ್ರೆಸ್ಸು. ನಾನು ಇದನ್ನ ಚೂಸ್ ಮಾಡಿದ್ದು ಜಸ್ಟ್ because ಕಲರ್ಗೋಸ್ಕರ. ನಿಮ್ಗೆ ಲೈಟ್ ಬೆಳಕಲ್ಲಿ ಹೆಂಗ್ ಕಾಣಿಸ್ತಿದ್ಯೋ ಗೊತ್ತಿಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ಹಾಕೊಂಡಿದ್ದೆ, ಟ್ರಯಲ್ ಕೂಡ ಮಾಡಿದ್ದೆ. ಒಳ್ಳೆ ಕಲರು, ಫಿಟ್ಟಿಂಗ್ ಕೂಡ ಪರ್ಫೆಕ್ಟ್ ಆಗಿದೆ. ಇದು ಅಷ್ಟೇ ಅರೌಂಡ್ ಒಂದು 500 ರುಪೀಸ್ ಅಲ್ಲಿ ಸಿಕ್ಕಿದಂತಹ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ. ನಮ್ಮ ಮನೆ ಹತ್ರ ಅಂದ್ರೆ JP Nagar 7 face ಅಲ್ಲಿ ಟೆಕ್ಸಿಸ್ ಮಾರ್ಟ್ ಇದೆ. ಸೊ I am sure ನೀವು ಎಲ್ಲರೂ ಗೂಗಲ್ ಮ್ಯಾಪ್ ಅಲ್ಲಿ ಟೆಕ್ಸಿಸ್ ಮಾರ್ಟ್ ಅಂತ ಹಾಕಿದ್ರೆ ಸೊ ಎಲ್ಲಾ ಕಡೆನೂ ಅದು ಬ್ರಾಂಚ್ ಓಪನ್ ಆಗಿದೆ. ಯಾರಾದ್ರೂ ಮೈಸೂರು ರೋಡ್ ಅಂದ್ರೆ ನಮ್ಮಮ್ಮ ಮನೆ ಹತ್ರ ಇರೋದು ಮೈಸೂರು ರೋಡ್ ಹತ್ತತ್ರ ಯಾರಾದ್ರೂ ಇದ್ರೆ ಸೊ ನೀವು ಗೋಕುಲನ್ ಮಾಲ್ ಅಲ್ಲಿ ಸಿಕ್ಕುತ್ತೆ. ಸೊ ಹೋಗಿ ವಿಸಿಟ್ ಮಾಡಿ. ಆಲ್ರೆಡಿ ಯಾರಾದ್ರೂ ವಿಸಿಟ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹೇಗಿದೆ ಅಂತ. But I think one time ನೀವು ವಿಸಿಟ್ ಮಾಡ್ಬೋದು. ಸೊ ಇವತ್ತು ಒಂದು ಒಳ್ಳೆ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಚಿರು ಹೊರಗಡೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ನಾನು ಆಗ್ಲೇ ಹೇಳ್ದಂಗೆ ಒಂದು ಫ್ಲಾಪ್ ಶೋ ಆಗೋಯ್ತು. ತುಂಬಾ ಜನ ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಬಟ್ ಇದು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಜನ ಇದ್ರು. ನಾವೇನು ಕೂಡ ಎಕ್ಸ್ಪ್ಲೋರ್ ಕೂಡ ಮಾಡೋಕ್ಕಾಗ್ಲಿಲ್ಲ. ಸೊ ಅಗೇನ್ ಬೇರೆ ಎಲ್ಲರೂ ನಾವು ಪ್ಲಾನ್ ಮಾಡಬೇಕು ಇಬ್ರು ಹೊರಗೆ ಹೋಗೋಕ್ಕೆ. ಇದು ಒಳ್ಳೆ ಚಾನ್ಸ್ ಸಿಕ್ಕಿತ್ತು ತನ್ವಿ ಮನೇಲಿ ಬಿಟ್ಬಿಟ್ಟು ಹೋಗೋಕ್ಕೆ, ಬಟ್ ಏನೋ ಇವತ್ತು ಆಗ್ಲಿಲ್ಲ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆದಷ್ಟು ಬೇಗ ಸಿಗ್ತೀನಿ. Thank you.